Welcome back to my channel ನನ್ನ ಸ್ನೇಹಿತರೆ. ಏನಪ್ಪ ಇವತ್ತು ಅಡುಗೆ ಮನೆ ತೋರ್ಸೋದು ಬಿಡೋದ್ಬಿಟ್ಟು ದೇವ್ರ ಮನೆ ತೋರಿಸ್ತಾ ಇದ್ದಾಳಲ್ಲ ಅಂತ ಅಂದ್ಕೋಬೇಡಿ. ಇವತ್ತು ಒಂದು ವಿಶೇಷ ಕಣ್ರಿ, ಇವತ್ತು ಅಮಾವಾಸ್ಯೆನೂ ಸಹ. ಅದಕ್ಕೆ ನಾನಿಲ್ಲಿ ಒಂದು ರೆಮಿಡಿ ತೋರಿಸ್ತಾ ಇದ್ದೀನಿ. ರೆಮಿಡಿ ಅಲ್ಲ ಇದು, ಮನೆಯಲ್ಲಿ ಕಟ್ಟೋ ಅಂಥದ್ದು. ಇಲ್ಲಿ ವಿಡಿಯೋ ಸ್ವಲ್ಪ ಶೇಕ್ ಆಗ್ತಾ ಇರುತ್ತೆ, ಯಾರೂ ಸಪೋರ್ಟ್ ಇಲ್ದಿರೋ ಕಾರಣ ನಾನೇ ಮಾಡ್ತಾಯಿದ್ದೀನಿ, ಮಿಸ್ಟೇಕ್ ಮಾಡ್ಕೋಬೇಡಿ. ಇದು ಇಲ್ಲಿ 5 ಕಡ್ಡಿ ಇದೆ ಸ್ನೇಹಿತರೆ. ಇದು ಮನೆ ಒಳಗಡೆ ಮಾಡುವಂಥ ಅನುಷ್ಠಾನ ಅಂತಲೇ ಅಂದ್ಕೊಳ್ಳಿ. ಇಲ್ಲಿ 5 ಕಡ್ಡಿ ಥರದ್ದಿದೆ. ಇದು ಅಂಕೋಲೆ ಕಡ್ಡಿ, ಮುಳ್ಳುಗಿಳ್ಳು ಏನು ಇರಬಾರ್ದು ಸ್ನೇಹಿತರೆ. ನೀಟಾಗಿ ಎಲ್ಲ ಸೈಡಿಂದೆಲ್ಲ ಮುಳ್ಳೆಲ್ಲ ತಕ್ಕೊಬಿಡ್ಬೇಕು. ಇದು ಅಂಕೋಲೆ ಕಡ್ಡಿ. ಇದು ನೋಡಿ, ಇದು ಬೇವಿನ ಕಡ್ಡಿ, ಎಲೆ ಗಿಲೆ ಏನು ಇರಬಾರ್ದು, ಇದನ್ನು ಸಹ ನೀಟಾಗಿ ತಕ್ಕೋಬೇಕು. ಇದು ಲಕ್ಕಿ ಗಿಡ ಗೊತ್ತಿರುತ್ತಲ್ಲ ಸ್ನೇಹಿತರೆ ನಿಮಗೆ, ಆ ಲಕ್ಕಿ ಗಿಡದ್ದು ಕಡ್ಡಿ. ಇದು ಎಕ್ಕದ ಗಿಡ. ಎಕ್ಕದ ಗಿಡದಲ್ಲಿ 2 ವೆರೈಟೀಸ್ ಇರುತ್ತೆ, ಒಂದು ಕೆಂಪು ಬರುತ್ತೆ, ಇನ್ನೊಂದು ಬಿಳಿ ಬರುತ್ತೆ. ನೀವು ಬಿಳಿ ಎಕ್ಕದ ಗಿಡ ತಗೋಬೇಕು. ಇದು ಬಿಳಿ ಎಕ್ಕದ ಗಿಡದ ಕಡ್ಡಿ. ಇದು ಹತ್ತಿ ಮರ ಇರುತ್ತಲ್ಲ ಸ್ನೇಹಿತರೆ, ಇದು ಹತ್ತಿ ಮರದ್ದು ಕಡ್ಡಿ ಕಣ್ರಿ. ಇದು 5 ಥರದ ಕಡ್ಡಿ. ಹಾಗೆ ಒಂದು 2 ಹೂವು ಇಡಲಿಕ್ಕೆ ಸಾಕು. ಒಂದು ಇದು ದಾರದುಂಡೆ ನಿಮಗೆ ಇದರಲ್ಲಿ ಸಿಗುತ್ತೆ, ಅದರಲ್ಲಿ ಅರ್ಶಿನ ಕುಂಕುಮದ ಗಂದಿಗೆ ಅಂಗಡಿ ಇರುತ್ತಲ್ಲ ಅಲ್ಲಿ ಸಿಗುತ್ತೆ. 5 ಕಲರ ದಾರದುಂಡೆ ಕೊಡ್ರಿ ಅಂದರೆ ಕೊಡ್ತಾರೆ ಅದು. ಮತ್ತಿಲ್ಲಿ ಅರ್ಶಿನ ಕುಂಕುಮ ಬೇಕಾಗ್ತದೆ. ಮೊದಲು ಏನು ಮಾಡೋಣ ಅಂದರೆ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಕುಂಕುಮ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತುಂಬಾ ಅರ್ಶಿನ ಹಾಕ್ಕೊಳ್ಳೋಣ ಸ್ನೇಹಿತರೆ. ಅರ್ಶಿನ ಹಾಕ್ಕೊಂಡು ಇದನ್ನು ನೀರಿಂದ ಕಲಿಸ್ಕೋಬೇಕು ಫಸ್ಟು. ನೋಡಿ ಸ್ನೇಹಿತರೆ, ಇಲ್ಲಿ ಅರ್ಶಿನ ಚೆನ್ನಾಗಿ ನೀರಲ್ಲಿ ಕಲಿಸ್ಕೊಂಡಿದ್ದೀನಿ ಕಣ್ರಿ. ತೆಳುವಾಗಿ ಕಲಿಸ್ಕೊಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ಇವಾಗ ನಾವೇನು ಕಡ್ಡಿಗಳು ತೊಗೊಂಡಿದ್ವೋ ಆ ಕಡ್ಡಿಗೆ ಒಂದೊಂದಕ್ಕೆ ಈ ಥರ ಅರ್ಶಿನ ಎಲ್ಲ ಹಚ್ಚಬೇಕು ಸ್ನೇಹಿತರೆ. ನೀಟಾಗಿ ಎಲ್ಲ ಕಡೆ ತುದಿಯಿಂದ, ಇಲ್ಲಿ ತುದಿಯಿಂದ ಹಿಡಿದು ಫುಲ್ಲು ಎಲ್ಲ ಅರ್ಶಿನ ಹಚ್ಕೋಬೇಕು ಎಲ್ಲದಕ್ಕೂ. ಇವಾಗ ನಾನು ಅರ್ಶಿನ ಹಚ್ಕೊತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಎಲ್ಲದಕ್ಕೂ ಅರ್ಶಿನ ಹಚ್ಕೊಂಡಿದ್ದೀನಿ. ಇವಾಗ ಈ ದಾರದುಂಡೆ ಇರುತ್ತಲ್ಲ, ಈ ದಾರದುಂಡೆನ ಕಟ್ ಮಾಡಿ ಇದನ್ನು ಗಂಟು ಹಾಕ್ಕೊಳ್ಳೋಣ. ಇದೆಲ್ಲದು ಸೇರಿಸಿ ಒಂಥರ ಕಟ್ಬಿಡೋಣ, ಕಟ್ ಥರ. ನೋಡಿ ಸ್ನೇಹಿತರೆ, ಈ ಥರ ಕಟ್ಕೊಬಿಡ್ಬೇಕು. ಈಗ ಅದಕ್ಕೆ ಅರ್ಶಿನ ಹಚ್ಚೋಣ. ಅರ್ಶಿನ ಇಟ್ಟು, ಕುಂಕುಮ ಇಟ್ಟು, ಹೂವು, ಹಾಗೆ ನಾವು ಹೇಗೂ ದೀಪ ಹಚ್ಚೇ ಇರ್ತೀವಲ್ಲ ಸ್ನೇಹಿತರೆ ದೇವ್ರ ಮನೆಗೆ, ಅದೇ ಕಡ್ಡಿಲಿ ಕಡ್ಡಿ ಬೆಳ್ಕೊಬಿಡೋಣ ಈ ಥರ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನೆಲ್ಲ ಬೇಡ್ಕೊಳ್ಳಿ. ಹಾಗೆ ಧೂಪನೂ ಸಹ ಹಚ್ಚಿರ್ತೀವಲ್ಲ ಸ್ನೇಹಿತರೆ, ಅದಕ್ಕೆ ಹೀಗೆ ಧೂಪದಲ್ಲಿ ಹಿಡಿದು ಬಿಡಬೇಕು.
ಧೂಪನೂ ಸಹ ತೋರಿಸಾದ್ಮೇಲೆ ಇದನ್ನು ಒಂದು 10 ನಿಮಿಷ ದೇವ್ರ ಮನೇಲಿ ಇಟ್ಬಿಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಇದನ್ನು ಎಲ್ಲ ಮುಗ್ದಾದ್ಮೇಲೆ ಕೈ ಮುಕ್ಕೊಂಡು ಇದನ್ನು ತೊಗೊಂಡೋಗಿ ಅಲ್ಲೇ ಮನೆ ಒಳಗಡೆ ಒಳಭಾಗ ಆಗೋ ಥರ ಇಲ್ಲಿ ಕಟ್ಟಬೇಕು. ನಾನು ಆಲ್ರೆಡಿ ಇಲ್ಲಿ ದಾರನ ರೆಡಿ ಮಾಡಿಟ್ಟಿದ್ದೀನಿ, ಇಲ್ಲಿ ಕಟ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಒಳಗಡೆ ಈ ಥರ ಕಟ್ಟಬೇಕಾಗುತ್ತೆ. ನೀವು ಅನ್ಕೋಬೋದು ಇದನ್ನು ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತಾ, ನೆಮ್ಮದಿ ಸಿಕ್ಬಿಡುತ್ತಾ ಅಂತ ಎಲ್ಲ. ಏನಿಲ್ಲ, ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದ್ರೆ ಅಷ್ಟೇ ಸಾಕು. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.